ಬೆಳಗಿನ ಶುಭೋದಯಗಳು ವಲಯ ಕಚೇರಿ ಒಂಬತ್ತರ ಇಂಜಿನಿಯರ್ ಹೇಮಂತ್ ಅವ್ರಿಗೆ.
ಹಾಂ, ನಿಮಗೂ ಶುಭೋದಯಗಳು ಸರ್, ಹೇಳಿ.
ಆ ನಿಮ್ಮ ವಾಟ್ಸಪ್ಗೆ ಫೋಟೋಗಳು ಕಳಿಸಿದ್ದೀನಿ ಒಂದ್ ಎರಡು ಮೂರು.
ಹಾಂ ಸರ್.
ಇಲ್ಲಿ ಗುರುರಾಜ ಬಡಾವಣೆಯಲ್ಲಿ ಒಂದು ಕಬ್ಬಿಣದ್ದು ವ್ಯಾಯಾಮ ಮಾಡೋದು ಮುರಿದು ಬಿದ್ದೋಗಿ ಸುಮಾರು ಐದಾರು ತಿಂಗಳಾಗಿದೆ.
ಹಾಂ
ಪಾಪ ಒಂದ್ ಇಬ್ಬರು ಇಬ್ಬರು ಹಿರಿಯ ನಾಗರಿಕರು ಮಿಸ್ ಆಗಿ ಬಿದ್ದು ಕಬ್ಬಿಣ ಹೊಡೆದು ಗಾಯ ಆಗ್ಬಿಟ್ಟೈತೆ.
ಹಾಂ, ಅದರಲ್ಲ ಸರ್, ಒಳಗಡೆ ಜಿಮ್ ಒಳಗಡೆ ಇರೋದು ಅದು.
ದಯಮಾ
ಅದು ವೆಲ್ಡ್ ಮಾಡಿಸಿದ್ದೀನಿ, ಹಾಕೋದಕ್ಕೆ ಹೇಳಿದ್ದೀನಿ.
ಹಾ ಹೌದು ಹೌದು ಹಾ
ಹಾಂ
ದಯಮಾಡಿ ಅದೊಂಚೂರು ಆದಷ್ಟು ಬೇಗ ಇತ್ತ ಸ್ವಲ್ಪ ಕ್ರಮ ತಗೊಳ್ಳಿ.
ಹಾಂ ಸರ್.
ಆಮೇಲೆ ನಮ್ಮ ಸ್ಟುಡಿಯೋ ಎದುರುಗಡೆ ಪಾಳ್ಯಕ್ಕೆ ಹೋಗೋ ರೋಡು ಕಾರ್ನರ್ ಅಲ್ಲಿ ರಾಘವೇಂದ್ರ ಮೆಡಿಕಲ್ ಇದೆಯಲ್ಲ,
ಹಾಂ ಸರ್.
ಅಲ್ಲಿ ನೋಡಿ ಸುಮಾರು ಒಂದು ನಾಲ್ಕೈದು ಗುಂಡಿ ದೊಡ್ಡದು ಗುಂಡಿ ಆಗ್ಬಿಟ್ಟೈತೆ.
ಸರ್, ಇದೀಗ ಈಗ ಪ್ಯಾಚು ಟೆಂಡರ್ ಆಗೈತೆ ಒಂದು ಪಾಟ್ ಹೋಲ್ದು, ಪಾಟ್ ಹೋಲ್ ಫಿಲ್ಲಿಂಗ್ಗೆ.
ಹಾ ಹಾ
ಅದರಲ್ಲಿ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಂಗೆ ಮಾಡಿಸ್ಕೊಡ್ತೀನಿ.
ಆಯ್ತು ಆಯ್ತು ಹೇಮಂತ್ ಅವ್ರೆ, ಆಯ್ತು.
ನೋಡಿದ್ದೀನಿ ಅದನ್ನು, ನೋಡಿ ಅದನ್ನ ನೋಡಿದ್ದೀನಿ, ಅದನ್ನ ಹೇಳಿದ್ದೀನಿ ಅವ್ರಿಗೆ.
ಹಾ
ಈಗ ವರ್ಕ್ ಸ್ಟಾರ್ಟ್ ಮಾಡಿದ್ರೆ ಮಳೆ ಅಲ್ವಾ, ಈಗ ಡಾಂಬರ್ ಮಾಡೋಕ್ಕಾಗಲ್ಲ.
ಹಾ ಹೌದು ಹೌದು
ಹಾಂ, ಇದು ಕಮ್ಮಿ ಆದಮೇಲೆ ಮಾಡಿಸ್ಕೊಡ್ತೀನಿ.
ಆಯ್ತು ಆಯ್ತು ಹೇಮಂತ್ ಅವ್ರೆ, ನಮಸ್ಕಾರ. ಆಯ್ತು.
ಹಾಂ, ಆಯಿತು.